ನನ್ನ ಫೋನು ಮುಂಚೆಯಿಂದ ಹೆಂಗೆ ಆಗ್ತಿತ್ತು, ಇವಾಗ ಹೋಯ್ತದು. ಅದಕ್ಕೆ ಕ್ಯಾರೆಕ್ಟರ್ ಎಲ್ಲನೂ ಹೊಸ ಹೊಸ ತೊಗೊಂಡಿದ್ದೀನಿ. ವಾಯ್ಸ್ ಏನಾದರೂ ಚೇಂಜ್ ಆಗಿದ್ರೆ ದಯವಿಟ್ಟು ಹೇಳಿ. ಆದರೂ ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ, ಗೊತ್ತಾಗ್ತಾ ಇಲ್ಲ. ದಿನ ನೀವು ಕೇಳಿಸ್ಕೊಂತೀರಲ್ಲ, ವಾಯ್ಸ್ ಚೇಂಜ್ ಆಗಿದ್ರೆ ದಯವಿಟ್ಟು ಹೇಳಿ. ಮಕ್ಕಳ ವಾಯ್ಸ್ ಆಗಲಿ, ಶಾನ್ ಬೋಗ್ರ ವಾಯ್ಸ್ ಆಗಲಿ ಚೇಂಜ್ ಆಗಿದ್ರೆ ದಯವಿಟ್ಟು ಹೇಳಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಂಗೆ ಒಂದೇ ಒಂದು ಸಬ್ಸ್ಕ್ರೈಬ್ ಬಂದು ಐದಾರು ದಿವಸ ಆಗಿಬಿಟ್ಟಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಹಾಂ, ವಾಯ್ಸ್ ಚೇಂಜ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ನಾವು ಬೇಗ ಬೇಗ ಬಾ. ಏನ್ ಕಾರುಣ್ಯ ನಿಂತ ಬೊಕ್ಕಂತ ಇದ್ಯಾ? ಇನ್ನ ಏನಾಯ್ತು ನಿಂತ? ಏ, ನಿಂತ ಹೇಳಿದ್ರೆ ಅರ್ಥ ಅಲ್ಲನಾ? ಅರ್ಥ ಅಲ್ಲ. ನಾಗಪ್ಪ ತಾತನ್ಗೆ ಏನಾಯ್ತು ನೋಡಕ್ಕೂ ಬದುಕಿಸ್ಬೇಕು ನಾಗಪ್ಪ ತಾತನ. ತಿತಿನ ಕಡಿ. ಆಗಲ್ಲ, ನಾಗಪ್ಪ ತಾತನ ಬತ್ತಸಿನ ಆಗಲ್ಲ. ಹ್ಮ್ ಅತಮಪ್ಪ ಆಗಲ್ಲ ಇನ್ನ. ಎಷ್ಟು ಸಾರಿ ಹೇಳೋದು ನಿಂತ? ಹಾ, ನಾಗಪ್ಪ ತಾತನ ಬತ್ತತ್ತು ಇಲ್ಲ ಅಂದ್ರೆ ನಾನ್ ಸುಮ್ಮನೆ ಇರಲ್ಲ. ಏಯ್, ಒಳ್ಳೆ ಮಾತು ಹೇಳ್ತಾರೆ, ನಿಂಗೆ ಅರ್ಥ ಅಲ್ಲೇನೆ? ಅರ್ಥ ಅಲ್ಲ? ಹಾ, ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ. ಮಾಮನಾಕ ಬರ್ತೀರ ತಿತಿನ್ನ? ಅದೇ ನಿನ್ ಕೇಳಕ್ಕಾಗಲ್ಲ. ಮಾಮ ಒಳ್ಳೆಯವನು, ಅದಕ್ಕೆ ಬರ್ತೀನಿ ನಾನು. ನಾಗಪ್ಪ ತಾತನೂ ಅಷ್ಟೇ ಒಳ್ಳೆಯವನು, ಬರ್ತೈತಿ ಇವಾಗ. ಹ್ಮ್ ಕಿಸ್ತನ್ನು ತಡೆ. ಕಡಿಯಲ್ಲ ನಾನು. ಏಮತ್ತೆ ಏಮತ್ತೆ ಕಡಿಯಲ್ಲ. ಏಮತ್ತಲ್ಲ ಏಮತ್ತಲ್ಲ ಹೇಳು, ಏಮಾತು ಹೇಳು, ಏಮಾತು? ನರಿ ನರಿಯಾ? ಏಯ್, ಹಾಲಂದ್ರೆ ಹಾಲು. ತಯ್ಯ ತಯ್ಯ. ಯಾಕೆ ಹೊರಿತಾ ಇರೋದು ನನ್ನ? ಹೊರಿಯಲ್ಲ ನಿನ್ನ, ಹೊರಿಯಲ್ಲ ನಿನ್ನ. ಥೂ, ನಿನ್ ಜನ್ಮ ಕಟ್ಟ ಬೆಂಕಿ ಆಟ. ನರಿಯಾ? ನಮ್ ತಾತ ಅಂತ ನರಿಯಾ? ನಂಗೆ ಹೊರಿತ್ಯಾ? ನಂಗೆ ಹೊರಿತೀನಿ? ನಂಗೆ ಹೊರಿತ್ಯಾ? ಆ, ನಂಗೆ ಹೊರಿತ್ಯಾ? ನಂಗೆ ಹೊರಿತೀನಿ? ನಂಗೆ ಹೊರಿತ್ಯಾ? ನಂಗೆ ಹೊರಿತ್ಯಾ? ಬಾಯಿ ಮುಚ್ಕೊಂಡಿರಬೇಕು, ಹೇಳಿದ್ ಮಾತು ಕೇಳಕ್ಕಷ್ಟೇ. ತಾಯಿ ಇಲ್ಲ. ನಿಂತಲ್ಲ ಲೇ, ಲೇ ಲಾಮ. ನಿಂತಲ್ಲ ಲೇ. ನೋಡ, ಓಡ ತಾನ ನೋಡ, ನಿಂತಲ್ಲ. ಲೇ ತಾಯಿ, ನಂಗೆ ಆಯ್ಪ. ನಾನು ಸತ್ತೋದಿನ ಹೋಗು, ನಾನು ಸತ್ತೋದಿನ, ನೀನು ಬಾ, ಆರಾಮಾಗಿರು. ಬಿಡು, ಆವಾಗ ಅತ್ತು ತಾತ ಸತ್ತೆ. ಇವಾಗ ನಾನು ನೆಮ್ಮದಿಯಾಗಿರ್ತೀನಿ ನಾನು. ಸತ್ತ ಹೋಗ್ ಸತ್ತು. ಇವ್ರ್ದು ತಾತ ತಪ್ಪಿದ್ದಲ್ಲ ನಂಗೆ ಜಲಂ ಜಲಮಕ್ಕ. ತಾಯಿ ತಾಯ್ತಾಳೆ ಯಾವ ನೋಡು. ನಾನು ಹೋಗ್ತಾ ಇದ್ದೀನಿ, ನಾನು ನೋಡು. ಲೇ, ತಾಯಿಯವರು ಹೇಳಿ ಹೇಳಿ ತಾಯಿಲ್ಲ. ಓಯ್ ತಾಯಿಯವರು, ಓಯ್.
ಯಾರು ಬೇಡ ಅನ್ನೋರ? ಓ, ಅದೇನಾ? ಅದೇನ ಹಿಂದೆಲ್ಲ ಮಾತಾಡ್ತಾ ಏನ? ಹಿಂದೆಲ್ಲ ಮಾತಾಡ್ತಾ ನೀನು? ಇರು, ನಿಂಗ ಮಾಡ್ತೀನಿ ಇರು, ಅಲ್ಲೇ ನಾಮ. ಇರು, ಮಾಡ್ತೀನಿ ಇರು. ಎತ್ತ ಹೊಲ ಇದ್ಯಾ? ನಿಂಗೆ ಏನ್ ಮಾಡ್ತೀನಿ ನೋಡ್ತಾ ಇರು. ಒಳ್ಳೆ ತಾತ ಮಾತಾಡ. ಹ್ಮ್, ಒಳ್ಳೆ ತಾತ. ನಮ್ಮಡಿಯಾಗಿ ಬಿಡ್ತೀನಿ ನಾನು. ಅಂದೆ ಮಾರು. ಬಿಡ, ಬಿಡ, ಅಜ್ಜಿ ಬಿಡ. ನಮ್ ನಾಗಪ್ಪ ತಾತನ ಬತ್ತಕ್ಕೆ ಬತ್ತಾಳ ನೀನ್ ಹೇಳು ಪತ್ತು. ಅಲ್ಲ, ಅಲ್ಲ, ಎಲ್ಲೂ ಇಲ್ಲ. ಪ್ರಪಂಚದಲ್ಲೇ ಇಲ್ಲ. ಕತ್ತಾಳನ್ನ ಬತ್ತತ್ತ. ಮತ್ತೆ ಯಾಕ ದೊಡ್ಡ ಮಾಮನ ಬತ್ತೀಯ ನೀನು? ದೊಡ್ಡ ಮಾಮನ ಬತ್ತೀಯ ಅಂದ್ರೆ ಅದು ತಾನು ತಾತನು ಮಾರಿರೋ ಒಳ್ಳೆ ತತ್ತಲು. ಹಾ, ನಿಮ್ ತಾತನ ಏನ್ ತತ್ತ ಮಾರೋನ ಒಳ್ಳೆ ತತ್ತ? ಒಂದನ ತೋತ್ಬಿಡು. ಯಾರ್ಕನ ಒಂದ್ ರೂಪಾಯಿ ಏನಾರ ಕೊಟ್ಟವನ? ಇಲ್ಲ ಒಂದು ತುತ್ತು ಅನ್ನ ಕೊಟ್ಟವನ? ಏನ್ ಕೊಟ್ಟವನ? ತಾನು ಮಾರಿರೋ ತಾತನ ಪುಣ್ಯ ಅದು. ನಮ್ಮ ಅಣ್ಣ ಒಳ್ಳೆಯವನ, ಅದಕ್ಕೆ ಯಾರನ ತತ್ತ ಅಂತ ಬಂದರೆ ಅವರನ್ನ ಬರೀ ತೆತ್ತಲ್ಲ ನಮ್ಮಣ್ಣ. ನಿಮ್ ನಾಗಪ್ಪ ತಾತನ ಏನ್ ಮಾಡೋಣ? ಅದೆಲ್ಲ ಗೊತ್ತಿಲ್ಲಲೇ. ನಮ್ ತಾತನ ಗೊತ್ತೈತೆ ಅತ್ತೆ. ಏನನ ಮಾಡ್ಕೊಂಡ್ ತಾಯಿ ಮನೆಗೆ ಹೋಗ್ತೀನಿ. ಓದ್ತಾ ಮಾಮ? ಓದ್ತಾ ನಾನು ಊರಾಗ ಹೋಗಿ ಎಲ್ಲರಿಗೂ ಹೇಳ್ತೀನಿ. ಹಾ, ಹೋಗ್ತಿಲ್ಲ ಹೋಗ್ತಿಲ್ಲ ಅಂತ. ಓದ್ತಾ ಅಯ್ಯೋ, ಹೊಟ್ಟೆ ಹೋಗುತ್ತೇನೆ. ನಾನು ಬೈಕ್ ಬಿಡೋದು. ಅಯ್ಯೋ ಬೇಡಪ್ಪ, ನಾನು ಬೈಕ್ ಬೀಳಲ್ಲ. ಹ್ಞೂ, ನೀರೆಲ್ಲ ಉಪ್ಪು. ನಾನು ತತ್ತಲ್ಲಪ್ಪ, ನಾನು ಮನ್ಗೆ ಹೋಗ್ತೀನಿ. ಹೋಗ್ತೀನಿ ಹೋಗ್ತೀನಿ, ನಾನು ಮನ್ಗೆ ಹೋಗ್ತೀನಿ. ಏನ್ ಮಾಡೋಕ್ಕಾಗಲ್ಲ, ನಾಗಪ್ಪ ತಾತನ್ ಕತ್ತೆ ಇದ್ದಿದ್ದು ಆಯ್ತು. ಇಲ್ಲ ಇಲ್ಲ, ಇವನ್ಗ ಬುದ್ಧಿ ತಟ್ಟಬೇಕು. ಹ್ಞೂ, ಬುದ್ಧಿ ತಟ್ಟಬೇಕು ಇವನ್ಗ. ಏನನ ಮಾಡೋದು ನಾವು?
ಕಾರುಣ್ಯ, ಯಾಕಮ್ಮ ಇಲ್ಲಿದ್ಯಾ?
ಮಾಮ, ನಾನು ಬೈಕ ಬಿದ್ದೋಗಿನಿ.
ಯಾಕಮ್ಮ ಹಂಗೆಲ್ಲ ಮಾಡ್ಬಾರ್ದು, ಬಾ ಹೋಗೋಣ.
ಇಲ್ಲ ಇಲ್ಲ, ನಾನು ಬಿದ್ದೋತೀನಿ, ನಾನು ಬಿದ್ದೋತೀನಿ.
ಅಯ್ಯೋ ಹೋಗ್ಬಾರ್ದಮ್ಮ, ಬಾಯ್ಲೆ. ಕಾರುಣ್ಯ, ಹೇಳಿದ ಮಾತು ಕೇಳ್ಬೇಕು ಮಕ್ಳು, ಹಂಗೆಲ್ಲ ಮಾಡ್ಬಾರ್ದಮ್ಮ, ಹೇಳಿದ ಮಾತು ಕೇಳ್ಬೇಕಮ್ಮ ಮಕ್ಳು.
ರಾಮನವರು ಮಾಮ ನಾಗಪ್ಪ ತಾತನ ಬತ್ತಾಳೆ ಬತ್ತಾಳೆ ಅಂದೆ, ಬೇರೆ ಬೇರೆ ಅಂತ ಹೇಳ್ತಾನೆ ಮಾಮ.
ಅಯ್ಯೋ ಸತ್ತೋದ್ಮೇಲೆ ಬದ್ಸಕ್ ಆತೈತಮ್ಮ? ಹಾ, ಹೋಗ್ಬಾರ್ದಂಗೆಲ್ಲ ಮುಂದಕ್ಕೆ ಬಾಯ್ ಕಡೆ, ಬಾಯ್ ಕಡೆ. ಕಾರುಣ್ಯ, ಹೊಡಿತೀನಿ ಅಂತ ಹೊಡಿತೀನಿ ಅಂದ್ರೆ ಹೊಡಿತೀನಿ.
ನಾ ಹೋಗ್ತೀನಿ, ನಾ ಹೋಗ್ತೀನಿ ಮಾಮ, ನಾ ಹೋಗ್ತೀನಿ, ಹೋಗ್ತೀನಿ ಓಯ್ ಮಾಮ, ಮಾಮ.
ಕಾರುಣ್ಯ, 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 ಅಯ್ಯೋ ಎಂತ ಕೆಲಸ ಆಗೋಯ್ತು? ಕಾರುಣ್ಯ, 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 ಏನಾಯ್ತಮ್ಮ ನಿಂಕ? ಕಾರುಣ್ಯ, ಹಂಗೆಲ್ಲ ಮಾಡ್ಬಾರ್ದಮ್ಮ, ಬಾಮ್ಮ. ಸತ್ತೋರ್ನ ಬದ್ಸಕ್ಕಾತೈತ ಕಾರುಣ್ಯ? ಕಾರುಣ್ಯ, ಹ್ಞೂ ಹ್ಞೂ ಕಾರುಣ್ಯ, ಕಾರುಣ್ಯ ಹೇಳೋದು ಮತ್ತೆ ಕೇಳಮ್ಮ. ಹ್ಞೂ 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 ಅಯ್ಯಪ್ಪ, ಯಾರು ಹೊಡೆದಿದ್ದು ನನ್ನ? ಹ್ಞೂ ಹ್ಞೂ ಹ್ಞೂ. ಅಯ್ಯಪ್ಪ, ಇಷ್ಟೊತ್ತು ಕಂಡಿದ್ದು ನನ್ನ ಕನ್ಸ. ಹ್ಞೂ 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 ಹ್ಞೂ. ಅಯ್ಯೋ, ಕೆಟ್ಟ ಕನ್ಸು ಬಿದ್ಬಿಟ್ಟಿತ್ತು ಸವಿತಾ. ಥು, ರಾಜಪ್ಪನ ಸತ್ತದಂಗೆ ಎಲ್ಲನೂ ಎಂತ ಕೆಟ್ಟ ಕನ್ಸು ಬಿದ್ಬಿಟ್ಟು. ಕಾರುಣ್ಯ ಬಾಯಿ ಒಳಗೆ ಬಿದ್ದೋಗ್ಬಿಟ್ಟವಳೆ. ಲೈ, ಕಾರುಣ್ಯ ಬಾಯಿಗೆ ಬಿದ್ದೋಗಳು ಅಂತಂದ್ರೆ ನೆಗಿತಾ ಇದೆಯಾ? ಹಾ ಹ್ಮ್ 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 ಮುಗಿತಾ ಇದೆಯಾ ಎಂಚಲ? ತೆಗೆದು ಬಿಡ್ತೀನಿ ನೋಡ್ಕೊ ಕಪಾಳ ಕೆಡು. ಹಾ, ಎಂತ ಮಾತು ಹೇಳ್ತೀಯ ನೀನು? ಅಯ್ಯೋ, ನಮ್ಮ ಅಪ್ಪನ ನಮ್ಮ ಅಮ್ಮನ ಹತ್ರ ಕೇಳಿದ್ನಲ್ಲ ನೋಡ್ಬೇಕು ಅಂತ, ಅದಕ್ಕೆ ಈ ಕನ್ಸು ಬಿದ್ದಿರೋದು. ಹಂಗಾದ್ರೆ ನಮ್ಮ ಅಪ್ಪನೂ ನಮ್ಮಮ್ಮನ ಬಂದಿದ್ರು, ನಾನು ನೋಡಿದೆ ನಮ್ಮ ಅಪ್ಪನೂ ನಮ್ಮಮ್ಮನ್ನ. ಹಾಂ, ಹೆಂಗೋ ಕನ್ಸಲ್ಲಾದ್ರೂ ಬಂದಿದ್ರಲ್ಲ, ನೋಡಿದ್ನಲ್ಲ, ಅಷ್ಟೇ ಸಾಕು. ಫಸ್ಟು ಹೋಗಿ ರಾಜಪ್ಪನ ನೋಡ್ಬೇಕು. ರಾಜಪ್ಪನ ಸತ್ತವನ ಬದುಕವನ? ಲೇ ಸವಿತಾ, ಸವಿತಾ. ಹ್ಮ್ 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 ಯಾರು ರಾಜಪ್ಪನ ಸತ್ತವನ? ಹ್ಮ್ ಹ್ಮ್. ತಿಳಿದ ನಿಂಕ? ಹ್ಮ್ ಹ್ಮ್. ಅಲ್ಲ, ಯಾರನ್ನ ಅನ್ಕಂತಾರಲ್ಲ, ಯಾರನ್ನ ಊರಾಗ ಸತ್ತೋಗಿದ್ರೆ ಹಿಂಗ್ ಸತ್ತೋಗವ್ರೆ ಅಂತ ಯಾರನ್ನ ಅನ್ಕಂದ್ರ? ಹ್ಮ್ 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 ಹ್ಮ್. ಅಯ್ಯೋ, ಮನೆ ಹತ್ರ ಕಣಂಗ್ ಹೋಗ್ಬಿಟ್ಟು ನೋಡ್ಕೊಂಬತ್ತೀನಿ ತಡಿ. ಹ್ಮ್ ಹ್ಮ್. ಏ, ನನ್ ಕನ್ಸಾಗ ರಾಜಪ್ಪನ್ ಸತ್ತೋಗ್ಬಿಟ್ಟವನೆ. ಹ್ಮ್ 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 ಹ್ಮ್. ಯಾವ ಇವಳು ಹಿಂಗಾಡ್ತಾಳೆ? ಫಸ್ಟ್ ಹೋಗಿ ರಾಜಪ್ಪನ ಬಗ್ಗೆ ತಿಳ್ಕೊಬೇಕು. ಎಂಥ ಶತ್ರು ಆದ್ರೂ ಮುಂದೆ ಹೋಗ್ತಾ ಇದ್ರೆ ಹಿಂದೆ ಬೆನ್ನಾದ್ರೂ ನೋಡ್ಬೋದು. ಸತ್ತೋದ್ರೆ ಏನು ಪಾಪ, ಹಾಂ, ಯಾರಾದ್ರೇನು ಅವ್ರು ಮಾಡಿದ ಪಾಪ ಅವ್ರವ್ರು ಅನ್ಭವಿಸ್ತಾರೆ. ಫಸ್ಟು ಕಾರುಣ್ಯನ ಹ್ಮ್, ರಾಜಪ್ಪನ ನೋಡಬೇಕು. ಅಲ್ಲಿವರೆಗೂ ನನ್ನ ಮನ್ಸಿಗೆ ಸಮಾಧಾನ ಇರಲ್ಲ. ಸತ್ತೋಗಿರ್ತಾನ? ಹಾಂ, ಇಲ್ಲ, ಒಂದ್ಸರಿ ಹೋಗಿ ನೋಡ್ಕೊಂಬಂದ್ಬಿಡ್ತೀನಿ. ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೀನಿ. ನಮ್ಮಪ್ಪನು ಅವ್ರ ಮನೆ ತಕೊಂತೀನಿ ನಾನು ನಾನು ತಗ ಅಂತಂದೆ. ಆ ವಿಷಯ ಏನಾಯ್ತು? ನಮ್ಮ ಅಪ್ಪನ ಹೇಳೇ ಇಲ್ಲ ನನ್ನ ಹತ್ರ. ಹಾಂ, ಹೆಂಗೋ ಕನ್ಸಾದ್ರೂ ಪರವಾಗಿಲ್ಲ. ನಮ್ಮ ಅಪ್ಪ ಅಮ್ಮ ನೋಡಿದ್ನಲ್ಲ, ಸಾರ್ಥಕ ಆಯ್ತು ನನ್ನ ಜೀವನ. ನಮ್ಮ ಅಪ್ಪ ಅಮ್ಮ ನೋಡಿ. ಹಂಗಾದ್ರೆ ನಮ್ಮ ಅಪ್ಪ ಅಮ್ಮ ಇಬ್ರು ಕಾರುಣ್ಯ ರಾಮು ಇವರೇ ನಮ್ಮ ಅಪ್ಪ ಅಮ್ಮ. ಓ, ಎಷ್ಟೊಂದು ಅದೃಷ್ಟವಂತ ನಾನು. ಹಾಂ, ನಮ್ಮ ಅಪ್ಪ ಅಮ್ಮ ಮತ್ತೆ ಹುಟ್ಟು ಬಂದವರಲ್ಲ, ಎಷ್ಟು ಅದೃಷ್ಟವಂತ ನಾನು.
ಮುಂದುವರಿಯುವುದು.